ನಮ್ಮ ಸಂಸ್ಕೃತಿ ಶೋಕವನ್ನು ಕೇಳಿರ್ಬೋದಲ್ಲ, ಆದ್ರೆ ಅದು ನಮ್ಮಂತ ಖಳನಾಯಕರ ಬಾಯಲ್ಲಿ ಬರಬಾರ್ದು. ಇದರ ಅರ್ಥ ಏನು ಗೊತ್ತಾ? ಜಗತ್ತಿನಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುವಾಗ, ನಮ್ಮಂತ ಕಾಳಧನಿಕರು ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲು ಆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರ ಇದು ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ, ತಲೆ ಹೊಡೆಯುವರ ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೇನ್, ನಮ್ಮಂತ ಖಳನಾಯಕರ ಮಟ್ಟ ಹಾಕೋದಂದ್ರೆ ಸಾಧ್ಯನೇ ಇಲ್ಲ. ನಾ ಹೇಳೋ ಮಾತು ಸ್ವಲ್ಪ ಬಿರುಸಕ್ಕೈತಿ, ಆದ್ರ ನೂರಕ್ ನೂರು ಸತ್ಯನ ಇರ್ತೈತಿ. ಯಾಕಂದ್ರ ಸೊಕ್ಕಿನ್ಯಾಗ ದೊಡ್ಡವ ಶ್ರೀಕಾಂತ್ ಗೌಡ, ದೌಲತ್ನ್ಯಾಗ ದೊಡ್ಡವ ಶ್ರೀಕಾಂತ್ ಗೌಡ, ರೊಕ್ಕನ್ಯಾಗ ದೊಡ್ಡವ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನನ್ನು ಎದುರು ಹಾಕಿಕೊಳ್ಳೋದಕ್ಕಿಂತ ಮುಂಚೆ ನೂರು ಸಾರಿ ಯೋಚನೆ ಮಾಡ್ಬೇಕಿತ್ತು. ದರಿದ್ರ ಧರ್ಮ್ಯ ಇವನ ಶಕುನಿಯ ಕುಲದವನು, ಕೈದಿಂದ ಆಗದೆ ಹೋದ್ರೆ ತಲೆಯಿಂದ ಆದ್ರೂ ಮಾಡಿ ತೋರಿಸ್ತಾನೆ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮ. ಹೌದು, ಇಷ್ಟೊತ್ತಾದ್ರೂ ಈ ಗೌರೀಶ ಬರ್ಲೇ ಇಲ್ವಲ್ಲ, ಎಲ್ಲೋಗಿದಾನ ಏನ? ಇವ ಏನು ಮನೆ ಕೆಲಸ ಮಾಡೋದಿಲ್ರಿ, ತಿಂಗಳಾದ್ರ ಪಗಾರ ಮಾತ್ರ ಗೆಚ್ಚಿ ತಕ್ಕೋತಾನ. ಗೌರ್ಯ, ಏ ಗೌರ್ಯ,
ಗೌಡ್ರ ಕೈ ಮುಗಿತೇನೆ, ಕಾಪಾಡ್ರಿ ನೀವು.
ಯಾಕ್ಲೇನಾತ?
ಅವ ಧರ್ಮ್ಯ ಅದನಲ್ರಿ ಧರ್ಮ್ಯ, ನಮ್ಮ ಆಳ್ಗಳು ದನ ಏನ ಬಿಟ್ಟವಂತೇಳಿ ಅವ್ನ ನಾಶ ಮಾಡ್ಯಾವಂತ.
ಹಾ,
ಅದ್ರ ಸಂಬಂಧ ಊರಾಗಿನ ಮಂದಿನ ಕುಡಿಸಿ ಚಪ್ಪಲ್ ಹರಿಯಂಗ್ ಬಡಸಾಕಚ್ಚನ್ರಿ ಗೌಡ್ರ. ಕೈ ಮುಗಿತೇನೆ.
ಇದ್ರಾಗ ಏನ್ ದೊಡ್ಡ ವಿಷಯ ಐತ್ಲಿ? ಊರ್ ಗೌಡ ಊರ್ ಹೊಕ್ಕ ಮೈತಾನ, ಇನ್ನು ಗೌಡ್ರ ದನದಿಂದ ಸ್ವಲ್ಪ ಅವ್ರಿವ್ರ ಹೊಲ ಹೊಕ್ಕ ಮೈಬೇಕು ಬಿಡು. ಏನಾತೀಗ
ಲೇ ನಾಲಾಯಕ್ ನನ್ನ ಮಗನ, ಲೇ ಬೇಬರ್ಸಿ ನನ್ನ ಮಗನ, ಚಾದ ಚಪಾತಿ ಎದ್ಕೊಂಡ್ ತಿನ್ನೋ ನನ್ನ ಮಗನ, ಹ್ಯಾಗ್ ರೈಸ್ ಅಂಗಡಿಗೆ ಹೋದ್ರ ಬಾಕಿ ಬರ್ಸೋ ನನ್ನ ಮಗನ, ಮತ್ತೇನ್ ನೋಡ್ತೀನಿ ಹಿಂಗಂತ ಬೈದನ್ರಿ ಅವ ಧರ್ಮ್ಯ ನನಗ.
ನೀನು ಗುಮ್ಮೋ ತಿಂಡಿದ್ರ ಡೈರೆಕ್ಟ್ ನನ್ನ ಗುಮ್ಮು, ಸುಮ್ಮ ಅವ್ರಿವ್ರ ಹೆಸ್ರಲ್ಲಿ ಗುಮ್ಮಕ್ ಬರಬೇಡ. ಇದೆ ನಿನಗೂ ಹೊಸ್ತಲ್ಲ ನನಗೂ ಹೊಸ್ತಲ್ಲ. ಅಷ್ಟು ಸೊಕ್ಕೆಳ್ಳೆ ಆ ಮಗಗ.
ಹ್ಞೂನ್ರಿ,
ದಿನ ರೇಷನ್ ಅಕ್ಕಿ ಅಂಗಡಿ ಮುಂದೆ ಪಾಳೆ ಹಚ್ಚಿ ಅನ್ನ ತಿನ್ನೋನ್ಗೆ ಎಷ್ಟು ಸೊಕ್ಕಿರ್ಬೇಕಾದ್ರ, ಇನ್ನ ಸೋನ ಮೊಸರು ಅಕ್ಕಿ ತಿನ್ನೋರು ನಾವು, ನಮಗೆ ಎಷ್ಟಿರ್ಬಾರ್ದು ಸೊಕ್ಕು. ಅದಕ್ ನೀನೇನಂತ ಹೇಳಿ ಬಂದಿ?
ನಿಂದು ತಿಂಡಿರ ಏನು ಅಂದ. ಎಣ್ಣ ನನ್ನ ತಿಂಡಿ ಮುಗದ ಎರಡು ತಾಸಾಗೈತಿ, ಈಗೇನ ತಿಂಡಿದ್ರು ಗೌಡಪ್ಪನ ತಿಂಡಿ.
ಏಯ್,
ನಿನ್ನ ತಿಂಡಿರ ಏನಾರ ಇತ್ತಂದ್ರ ಮಣಿಗೆ ಬಾ ಅಂದ್ಯ.
ಏ ಇವ್ಯಾನ್ಲೇವಾ, ಹಾದಿ ಮ್ಯಾಗ ಹೋಗೋ ದೇವತ್ತಂದ ಮನೆ ಹೋಗ್ಸಕತ್ತೀಯಲ್ಲ, ಹಾದಿ ಮ್ಯಾಗಲ್ ವಿಷಯ ಹಾದಿ ಮೇಲೆ ಬಿಟ್ಟು ಬರ್ಬೇಕು.
ಗ್ಯಾಂಗ ನೀವ ನಾವ್ ಒಬ್ನ ಗುಮ್ಮಿಸ್ಕೊಲೇನು? ಬರ್ತಾನ ನಿಮ್ನ ಹಿಡ್ತಾ ಹಿಡ್ತಾನ ಗುಮ್ತಾನ ಗುಮ್ಮಿಸ್ಕೊರಿ.
ಆ ಬಂದ್ ಕೇಳಿ ಸರಿಯಾದ ಉತ್ತರನ ಕೊಟ್ಟು ಕಳಿಸ್ತೀನಿ.
ಹ
ನೀನು ಮೂರು ಮುಚ್ಕೊಂಡು.
ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ. ಬರ್ಬೇಕು ಬರ್ಬೇಕು ಧರ್ಮಾಪುರ ಧರ್ಮಣ್ಣವರು. ಇದೇನಿದು ಬಡವರ ಮನೆಗೆ ಭಾಗ್ಯ ಜ್ಯೋತಿ ಬಂದಂಗಾಯ್ತಲ್ಲ. ಯಾಕಂದ್ರ ಊರಾಗ ಮೊದಲ ಸ್ವಾಭಿಮಾನದ ವ್ಯಕ್ತಿ ನೀವು. ನಮ್ಮನೆಗೆ ಬಂದ್ರ ನಿಮ್ಮ ಸ್ವಾಭಿಮಾನಕ್ಕೇನಾದ್ರೂ ಧಕ್ಕೆ ಆಗ್ಬಾರ್ದು ನೋಡಿ, ಅದಕ್ಕೆ ಕೇಳಿದೆ. ಇರ್ಲಿ, ಬಂದ ಕಾರಣ?
ಕಾರಣ ಐತ್ರಿ ಗೌಡ್ರೆ, ನಿನ್ನೆ ದಿನ ನಿಮ್ಮ ಆಳುಗಳು ನಿಮ್ಮ ದನಗಳ ತಿರ್ಕೊಂಡು ಬಂದು ನಮ್ಮ ಹೊಲ್ದಾಗ ಹೋಗಿಸಿ ಬೆಳೆದು ನಿಂತ ಬೆಳೆ ಎಲ್ಲ ಹಾಳು ಮಾಡ್ಯಾರಿ ಅಪ್ಪ.
ಹೌದಾ?
ಹೌದ್ರಿ.
ಲೆಗ್ಗವ್ರೆ ಅಲ್ಲ, ಆಳುಗಳಿಗೆ ಹೇಳಕ್ ಬರ್ತೈತಿಲ್ಲ ಪಾಪ. ಬೆಳೆದು ನಿಂತು ಬೆಳೆಯೊಳಗ ದನಗಳ ಹೊಗಸಿ ಧರ್ಮಣ್ಣನ ಕಬ್ಬೆಲ್ಲ ಬಾದ ಮಾಡ್ಯಾರ ಅಂತ.
ಆ, ಬಿಡ್ರಿ ಗೌಡ್ರೆ, ಇದ್ರಾಗೆಲ್ಲ ತಪ್ಪು ನಿಮ್ದೈತಿ.
ನಾ ತಾನು ಏನ
ಎಲೆಕ್ಷನ್ ಬರೋಕಿನ್ನ ಮುಂಚೆಕ ಗೋವಾದ ಮಾಲ್ ತರಿಸಿ ತೋಟದ ಮನೆಗೆ ಇಟ್ಟಿರಿ. ಆಳುಗಳು ನೋಡ್ಯಾವು ಸುಮ್ನ ಬಿಡ್ತಾವಣ. ಅವನವನು ನೈಂಟಿ ತಗೊಂಡು ಏ ಏ.
ನೋಡ್ ಧರ್ಮಣ್ಣ, ನನ್ನ ಆಳುಗಳು ಏನೋ ತಿಳಿಯದ ತಪ್ಪು ಮಾಡ್ಯಾರ, ಅವ್ರಿಗ ತಿದ್ದಿ ಬುದ್ಧಿ ನಾ ಹೇಳ್ತೀನಿ. ಏನ್ ಮುಂದೆ ಧರ್ಮಣ್ಣನ ಹೊಲ್ದಾಗ ಹೊಗಸ್ಬೇಡ್ರಿ ಅಂತ.
ಗೌಡ್ರೆ, ಏನ್ರಿ ನಿಮ್ಮ ಮಾತಿನ ಅರ್ಥ? ಇನ್ ಮೇಲಿಂದ ನಾನು ಹೊಲ್ದಾಗ ಬಿಟ್ಟು ಬೇರೆಯವ್ರ ಹೊಲ್ದಾಗ ಹಾಸ ಅಂತ ಹೇಳ್ತೀರೇನು?
ಅಂದ್ರೇನು ಧರ್ಮಣ್ಣ ನಿನ್ನ ಮಾತು? ಈ ಊರು ಮಾಲೇಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಕಟ್ಟೇರಿಸಿ ದಂಡ ಹಾಕಿಸ್ಬೇಕನ್ನೋ ಲೆಕ್ಕ. ಏ ಹಂಗಿದ್ರ ಅದೋದ್ ಹಾಗೆ ಹೋಗ್ಲಿ ಹೇಳ್ಬಿಡು. ಯಾಕಂದ್ರ ಕಾನೂನು ಅನ್ನೋದೆಲ್ಲ ನಿಮ್ಮಂತರ ತರ್ಪಿಲೆ ಐತಲ್ಲ.
ಛೇ, ಅದ್ಯಾಂಗ್ರಿ ಗೌಡ್ರೆ, ಕೋರ್ಟು ಕಚೇರಿ ಅಂತ ಹೋದ್ರ ಕತ್ತಿ ಸಹಿತ ಬಾಳೆ ಮಾಡಂಗಿಲ್ಲ. ನಿಮ್ಮ ಮನೆತನ ಎಂಥ ಮನೆತನ ರೀ!
ಎಂತದ್ದ
ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪವ್ರು ಎಲ್ಲರೂ ದಾನ ಧರ್ಮ ಮಾಡಿದವ್ರಿ. ಬಡವ್ರು ಯಾರಾದ್ರೂ ಕಷ್ಟ ಅಂತ ಹೇಳ್ಕೊಂಡು ಮನೆಗೆ ಬಂದ್ರ ತಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳ ಥರ ನೋಡ್ಕೊಂತಿದ್ದೀರಿ.
ಧರ್ಮಣ್ಣ, ನಮ್ಮ ಅಪ್ಪ ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ಎಲ್ಲ ಹುಸ್ಸುಳ ಮಕ್ಕಳು. ಅದಕ್ಕ ಊರ್ ಮಂದಿ ಮಕ್ಕಳೆಲ್ಲ ತಮ್ಮ ಮಕ್ಕಳಂತ ಜೀವನ ನಡ್ಸ್ಯಾರ. ಆದ್ರ ನಾವಂಗಲ್ಲ, ನಮಗ್ ಹುಟ್ಟಿದ್ದ ನಮಗ್ ಹುಟ್ಟಿಲ್ಲ ಅನ್ನೋರು. ಇನ್ನ ಊರ್ ಮಂದಿ ಮಕ್ಕಳೆಲ್ಲ ನಮ್ಮ ಮಕ್ಕಳಂತ ತಿಳ್ಕೊಂಡ್ರ ನಾಳೆ ಆಸ್ತಿ ಪಾಲ್ ಕೇಳಿದ್ರೆ ಯಾರು ಕೊಡ್ತಾರ ಧರ್ಮಣ್ಣ? ಅಂತ ಸೀನ್ ಏನಿಲ್ಲ ಬಿಡು ಧರ್ಮಣ್ಣ.
ಯಾಕ್ರಿ ಗೌಡ್ರೆ, ನಿಮ್ಮ ಆಸ್ತಿ ಒಳಗ ನಾವ್ಯಾಕ್ರಿ ಪಾಲ್ ಕೇಳೋನು?
ಬೇಡ.
ಏನೋ ನಂದು ಲಕ್ಷಣ ಆಗೈತಿ, ಪರಿಹಾರ ಕೊಡ್ರಿ ಅಂತ ನಿಮ್ಮ ಕೈ ಮುಗಿತೀನಿ ರೀ. ಬೇಕಾದ್ರೆ ನಿಮ್ಮ ಕಾಲು.
ಧರ್ಮ್ಯ, ತೊಗಲು ತೊಗಲು ಬಡ್ಸಾಡಿದ್ರೆ ರೊಕ್ಕ ಬರ್ತಾವಂತ ಗೊತ್ತಿದ್ರೆ ಬೆಳತನ ನಿನ್ನ ಕಾಲ್ ಹಿಡ್ಕೊಂಡ್ ಕುಂದಿರ್ತೀನಿ ನಾನು. ಲ ಧರ್ಮ್ಯ, ಕಾಲಿಗೆ ಬಿದ್ದು ಕಾಲುಂಗ್ರ ಉಚ್ಕೊಳ್ಳೋ ಜಾತಿಗೆ ಸೇರಿದವ ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಏ, ನೀ ಇಷ್ಟು ಅಂಗಲಾಚಿ ಬೇಡಕತ್ತಿ ಅಂದ್ಮೇಲೆ ನಿನ್ನ ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರ ಹಂಗ ಕೊಟ್ಟ ಅಭ್ಯಾಸ ನಮಗಿಲ್ಲ. ಅದಕ್ಕೇನಾದ್ರೂ ಮೂ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವ್ರು.
ಗೌಡ್ರ, ನಿಮ್ಮಂಥವ್ರಿಗೆ ಮುಯಿ ಕೊಡಕ ನನ್ನ ಹತ್ರ ಏನ್ರಿ ಐತಿ?
ಆಯ್ತು ಧರ್ಮಣ್ಣ, ಆಯ್ತೆ. ಜಗತ್ತಿನ್ಯಾಗ ಯಾವನ ಎಷ್ಟು ದೊಡ್ಡವನಿದ್ರು ಕೂಡ ಒಂದಿಲ್ಲ ಒಂದು ದಿವಸ ಒಬ್ಬನ ಮುಂದ್ ಕೈ ಚಾಚಾಕ ಬೇಕ. ಐತೆ, ನನಗ್ ಬೇಕಾಗಿದ್ದ ನಿನ್ನ ಹತ್ರ ಐತಿ, ನಿನಗ್ ಬೇಕಾಗಿದ್ದ ನನ್ನ ಹತ್ರ ಐತೆ. ಆದ್ರ ಅದನ್ನ ದೊಡ್ಡ ಮನಸ್ಸು ಮಾಡಿ ಅದಲ ಬದಲ ಮಾಡಿದ್ರ ತಾನ ಸರಿ ಹೊಕ್ಕೈತಿ.
ಗೌಡ್ರ, ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಮಾತಾಡಿದ್ರ ಈ ಮಡ್ಡ ತಲೆಗೆ ಎಲ್ಲಿ ತಿಳಿಬೇಕ್ರಿ? ಅದೇನಂತ ನೇರವಾಗಿ ಹೇಳ್ರಲ್ಲ, ತಿಳ್ಕೊಂತೀನಿ.
ಏ ಗೌಡ್ರೆ, ನೀವು ಅವ್ರ ಅದಿರಿ.
ಏನ
ಮೊದ್ಲ ಸಾಲಿ ಕಲಿರ ಹುಮ್ಮ ನನ್ನ ಮಗ ಅದನ, ಅವ್ನ್ ತಿಳಿ ಅಂದ್ರೆ ಹೆಂಗ ತಿಳಿಬೇಕು? ನೀವಾಟ ಸನ್ನಿ ಮಾಡಿ. ಯಾಯ್
ಧರ್ಮಣ್ಣ, ನೀ ಹೇಳ್ದಂಗ ನಿನ್ನ ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ನಿನ್ನ ತಮ್ಮನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸು, ನೀನು ಕೂಡ ಬಿಂದಾಸಾಗಿರು. ಆದ್ರ ಅದ್ರ ಪ್ರತಿಯಾಗಿ
ಅದರ ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ಕಳಿಸ್ಕೊಡಲ್ಲ.
ಏನಂದಲೇ ಕೆಟ್ಟ ಸೂಳೆಯ ಮಗನ, ನಾಲಾಯಕ್ ನನ್ನ ಮಗನ, ಬೇಬರ್ಸ್ ನನ್ನ ಮಗನ, ನಿನಗ ಬೈದ್ರ ನಾನು ಹೆತ್ತ ತಾಯಿಗೆ ಬೈದಂಗಾಗತ್ತ. ಬಡವ್ರ ಹೆಣ್ಮಕ್ಳಂದ್ರೆ ಏನಂತ ತಿಳಿದಿಲೆ ಗೌಡ್ಯ?
ಭೋಗದ ವಸ್ತು ಅಂತ ತಿಳಿದೇನೆ.
ಏ ಭೋಗದ ವಸ್ತು ಅಂತ ಭೋಗದ ವಸ್ತು. ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುವ ಜಲ ಒಂದು ಹೆಣ್ಣು. ಹೆಚ್ಚ ಯಾಕ್ಲೆ? ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು. ನಿನಗೂ ಒಬ್ಬಳ ತಂಗಿ ಅದಾಳ. ನಾಳೆ ಯಾರಾದ್ರೂ ಬಂದು ಏ ಗೌಡ ಒಂದ್ ರಾತ್ರಿ ನಿನ್ನ ತಂಗಿನ ಕಳಿಸು ಅಂದ್ರ ಅವಾಗ ಏನ್ ಮಾಡ್ತಿಲೇ?
ಓಯ್ ಬೂಟ ಬೂಟ ತಗೊಂತೀವಿ.
ಆ ನೀವು ಶ್ರೀಮಂತರು, ರೊಕ್ಕಿದ್ದವರು ಬೂಟ್ ತಗೊಂತೀರಿ, ನಾವು ಬಡವರು ಮೆಟ್ಟು ಮೆಟ್ಟು ತಗೊಂತೀವಿ.
ಆ
ಏ ಗೌಡ, ಊರಿನ ಗೌಡ ಅಂದ್ರ ದೇವ್ರಿದ್ದಂಗಂತ ತಿಳ್ಕೊಂಡಿದ್ದೆ, ಆದ್ರೆ ನೀನು ದೇವರಲ್ಲ, ನೀನೊಂದು ದೆವ್ವ. ದೇವರಾಗಿದ್ರೆ ಹಣ್ಣು ಕಾಯಿ ತಂದು ಪೂಜೆ ಮಾಡ್ತಿದ್ದೆ, ಆದ್ರೆ ನಿನಗೆ ಎದರಿಂದ ಪೂಜೆ ಮಾಡ್ಬೇಕಂದ್ರೆ ಮೆಟ್ಟಿನಿಂದ ಪೂಜೆ ಮಾಡಬೇಕು. ಲೇ ಗೌಡ, ರೊಕ್ಕ ಐತಂತ ಸೊಕ್ಕಿರ್ಬಾರ್ದಲೇ. ನನ್ನ ಹೆಂಡತಿ ಬೇಕಾ ನಿನಗ? ಲೇ ಅಲ್ಲೇ ನೋಡ್ತಿ, ಇಲ್ಲಿ ನೋಡು, ಇಲ್ಲೇ.
ನಾನು ಒಗೆದಿರುವ ಮೆಟ್ಟು ನಿನ್ನ ಹತ್ತಿರ ಇರಲಿ. ಅದನ್ನು ನೋಡಿದ್ರೆ ಈ ಧರ್ಮನ ನೆನಪು ನಿನಗಾಗಬೇಕು. ಇದನ್ನ ಇಷ್ಟಕ್ಕೆ ಬಿಟ್ಟಿ ನಿನಗ ಒಳ್ಳೇದು. ಮುಂದುವರ್ಸಿದ್ದೆ ಆದ್ರೆ ನಿನ್ನ ರುಂಡ ಕತ್ತರಿಸಿ ಊರಾಗಿಸಿ ಬಾಗಿಲಿಗೆ ಹಾಕ್ತೀನಿ. ನನ್ನ ತಮ್ಮ ಆಗಿದ ಊರಾಗ ಸಾಲಿ ಕಲಿಯಕದನ, ಅವನಿಗೇನಾದ್ರೂ ಗೊತ್ತಾತು ನಿನ್ನ ಗಂಟ್ಲ ಹರಿದು ರಕ್ತನ ಕುಡಿದು ಬಿಡ್ತಾನ. ಜಾಕಿ ಮಗನ. ಲೇ ಗೌರ್ಯ, ರಂಡಿ ಮುಸುಕ ಹಾಕ್ಬಾಡ್ಲಿ ಮಗನ. ನಿಮ್ಮಂಥವ್ರು ಇರೋದ್ರಿಂದ ಈ ಗೌಡ್ರದ ಬಾಳಿಕೆ ಹೆಚ್ಚಾಗೈತಿ. ಹೊರಗೆ ಸಿಗಲಿ ಮಗನ. ನಿನ್ನ ಚಡ್ಡಿ ಹರಿದು ಊರಾಗ ಅಡ್ಡಾಡಕ್ ಹಚ್ಚಲಿಲ್ಲ ನಾ ಧರ್ಮಾಪುರದ ಧರ್ಮನ ಅಲ್ಲ.
ಬೆಳಿಗ್ಗೆ ಹಾಕಿರೋ ಹೂವಿನ ಹಾರ ಅಂತ ತಿಳ್ಕೊಂಡವ್ ನಾನು. ಇನ್ನು ನನ್ನ ವೈರಸ್ತ್ರ ಚಪ್ಪಲಿನ ಇಷ್ಟು ಸುಲಿಸಾಗಿ ಬಿಟ್ಟು ಬಿಡ್ತೀನ. ದೇವ್ರ ಜಗಲ ಮೇಲೆ ಇಟ್ಟು ಪೂಜೆ ಮಾಡ್ತೇನೆ. ಯಾಕಂದ್ರ ಸರಿಯಾದ ಸಮಯಕ್ಕ ಸರಿಯಾದ ವ್ಯಕ್ತಿ ಕೈ ಕೊಟ್ಟು ಕಳ್ಸ್ಬೇಕಲ್ಲ, ಅದಕ್ಕ.
ಬಾಲ್ಯ ಲಘು ಬಾಲಿ ಚಪ್ಪಲ್ ಹೋಗಿದ್ದೆ ಬ ಚಪ್ಪಲ್ ಗಾಡಪ್ಪ ಹೋಗದಂಗ ನನಗೆ ಏನಾರ ಒಗದಿದ್ದೆ ಅಂದ್ರ ಇವತ್ತಿನ ಕಚ ಪಚ ಪಚ ಹಾಕಿ ತುಳಿದು ಬಿಡ್ತಿದ್ದೆ.
ನೋನು ಅವ ಇದ್ದಾಗ ಏನು ಹರ್ಕೊಲಿಲ್ಲ, ಆ ಹೋದಿನ ಕಚಪಚ ಕಚಪ ತುಳಿದು ಬಿಡ್ತಾನಂತೀವಿ ನೋಡ್ ಮುಷ್ಯ.
ಹೌದ್ರಿ ಗೌಡ್ರ, ಅವನ ಕಡೆ ಎರಡು ಚಪ್ಪಲ್ ಇದ್ದು ಒಂದು ನಿಮಗೆ ಒಗದಂಗ ನನಗೆ ಏನಾರು ಹೆಟ್ಟಿದ್ನಂದ್ರ?
ಅಂದ್ರ ಏನ್ ಹೆಟ್ಟಿದ್ರು ಗೌಡಗ ಹೆಟ್ಟದನ?
ಹೌದು, ಊರ ಗೌಡ್ರ ಹಾಕಿರಿ, ಬೇಕಾದಾಗ ಹೆಟ್ಟಿಸ್ಕೋಬೇಕು.
ಬೇಡದ ನಿಮ್ ಕೈ ಸಿಕ್ ಕುಟ್ಟಿಸ್ಕೋಬೇಕು. ಅವ್ ಹೋಗೋ ಮುಂದಾಗ ಒಂದು ಮಾತು ಹೇಳೋದ.
ಅವ ಹೇಳ್ತೇನ್ರಿ, ಸಾಲಿ ಕಲ್ತಿಲ್ಲ ಅವು ಪುಗ್ಗನ ಮರೆ ಅವು.
ಏ ನೀನೇನ್ ಹರ್ದ್ ಗಂಟಾಗ್ತೀನಿ ನನಗಂತೂ ಗೊತ್ತಿಲ್ಲ.
ಹಾಂ
ನಾಳೆ ಬೆಳಗ್ಗೆ ಅನ್ನೋದ್ರಾಗ ಅವಂದು ಒಂದು ಫೋಟೋ ಫೋನ್ ನಂಬರ್ ತರಲಿಲ್ಲ, ಇದುವರೆಗೆ ಮನೆ ಜನತೆಗೆ ಯಾವ ಹೆಣ್ಣನು ಬಿದ್ದಿಲ್ಲ, ನಿಂದ ಬೀಳ್ಬೇಕಾಗತ್ತ ವಿಚಾರ ಮಾಡು.
ಗೌಡ್ರ, ಅವಂದು ಫೋಟೋ ನಂಬರ್ ಯಾಕೆ ಬೇಕ್ರಿ? ಅವ್ರ ಒಂದು ಆಧಾರ್ ಕಾರ್ಡ್ ತರ್ತೆ.
ಏ ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡು ನಾನೆಲ್ಲೇ ಮಾಡ್ಲಿ?
ಆ ಅವ ಎಲ್ಲರ ತಪ್ಪಿಸ್ಕೊಂಡು ಹೋದ್ನಂದ್ರ ಅದ್ರಾಗ ಅಡ್ರೆಸ್ ಇರ್ತತಿಲ್ಲ. ಯಾವಾಗ್ಲೂ ಕಿಡ್ನಿ ಕಿಡ್ನಿ ಯೂಸ್ ಮಾಡಬೇಕು. ಕಿಡ್ನಿ ಎಲ್ಲಿರ್ತಾವ?
ಎಲ್ಲಿ?
ಮೊಣಕಾಲ ಸಂಧಿ ಆಗಿರ್ತಾವ. ಗೌಡ್ರ, ಇದನ್ನ ಫ್ರಿಜ್ನ ತುರುಕ್ಲೇನ್ರಿ?
ಏ ಜಗಲ ಮೇಲೆ ಪೂಜೆ ಮಾಡೋಗ್ಲೇ. ಏ ಧರ್ಮ್ಯ, ಎಷ್ಟ ನಿಂಗೆ ಸೊಕ್ಕು, ನನ್ನ ಮನೆಗೆ ಬಂದು ನನಗ ಬೊಟ್ಟಿಟ್ಟು ಮಾತಾಡೋಷ್ಟು ಧೈರ್ಯ ಬಂದಿತ್ತೇನ್ಲೇ? ಇರ್ಬೇಕ್ ಜೀವನದಾಗ ಒಬ್ಬ ವೈರಿ ಇರ್ಬೇಕ್, ಅಂದಾಗ್ಲೇ ಜೀವನಕ್ಕ ಒಂಥರ ಥ್ರಿಲ್ ಇರ್ತೈತೆ.
ಲೇ ಧರ್ಮ್ಯ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದಿದ್ದು ಧರ್ಮನೇ ಇರ್ಬೋದು, ಆದ್ರ ಈ ನಾಟಕದ ಕೊನೆ ಪ್ರವೇಶ ಮುಗಿಯುವವರೆಗೂ ಧರ್ಮದ ನೆತ್ತಿ ಮೇಲೆ ಕಾಲಿಟ್ಟು ಅಟ್ಟಹಾಸದಿಂದ ಮೆರಿತಾ ಇರೋದು ಈ ಶ್ರೀಕಾಂತ್ ಗೌಡನ ಕರ್ಮ ಎಂಬುದು ಮಾತ್ರ ಮರೆಬೇಡ. ಯಾಕಂದ್ರ ಇವನು ಟ್ರೈನಿಂಗ್ ತಗೊಳ್ವೇನಾದವನಲ್ಲ, ಹುಟ್ಟದ್ಲ ವೆಲಾನ್ ಅಂತ ಹುಟ್ಟದವನ.